ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ನಿಮಗೆ ಒಂದು ಅದ್ಭುತವಾದಂಥ ಒಂದು ಜನ ಆಕರ್ಷಣೆ ಒಂದು ಚೊಂಬುಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಚೊಂಬುಗಳು ಯಾವುದಕ್ಕಾಗಿ, ಏನಕ್ಕಾಗಿ ಅಂತ ನಿಮಗೆ ಅದು ಏನಪ್ಪ ಇದು ಅಂದ್ಕೊಂಡಿದ್ದೀರಾ. ಇದು ಒಂದು ದಿಗ್ಬಂಧನೆ ಅಂತ ನೀವು ಅಂದ್ಕೊಂಡಿದ್ದೀರಾ. ದಿಗ್ಬಂಧನೆ ಅಲ್ಲ ಇದು. ಮನೆಗೆ ದಿಗ್ಬಂಧನೆ, ಬೇರೆ ಕಡೆ ದಿಗ್ಬಂಧನೆ ಅಲ್ಲ ಇದು. ದಿಗ್ಬಂಧನೆ ಅಲ್ಲ. ದೇವಸ್ಥಾನಗಳಲ್ಲಿ ಜನಗಳು ಮತ್ತು ಲಕ್ಷ್ಮೀ ವ್ಯವಹಾರ ನಡಿಬೇಕು, ಜನಗಳು ಬರಬೇಕು, ಅಲ್ಲಿ ದೇವತೆಗಳು ಬಂದು ಆ ಸ್ಥಳದಲ್ಲಿ ನಿಲ್ಲಬೇಕು. ದೇವತೆಗಳು ಜಾಗ ಬಿಟ್ಟು ಜಾಗ ಹೋಗಿ ಮತ್ತು ಆ ಜಾಗದಲ್ಲಿ ಬೇರೆ ಬೇರೆ ಕೆಟ್ಟ ದೇವತೆಗಳು ಬಂದು ಸೇರ್ಕೊಳ್ಳೋದ್ರಿಂದ ಅಲ್ಲಿ ಯಾವುದು ಜನ ಆಕರ್ಷಣೆ, ಧನ ಆಕರ್ಷಣೆ ಆಗೋದಿಲ್ಲ. ನಾವು ಪೂಜೆ ಮಾಡೋವಂಥವ್ರಿಗೂ ಒಳ್ಳೇದಾಗ್ತಿರೋದಿಲ್ಲ. ಅಂಥವ್ರಿಗೆ ಇದು ಒಂದು ಈ ಚೊಂಬುಗಳನ್ನ, ಇದು ಒಂದು ಧನ ಅವಶ್ಯಕರ ಮಾಡುವ ಚೊಂಬುಗಳು ಅಂತ ಇದನ್ನು ಮಾಡಿದ್ದೀನಿ. ಇದನ್ನು ನಾವು ಜನಗಳಿಗೆ ಯಾವ್ಯಾವ ರೀತಿಯಾಗಿ ಒಂದೊಂದು ಉಪಯೋಗ ಆಗಬೇಕು ಅನ್ನೋದಕ್ಕಾಗಿ ಒಂದೊಂದೇ ತಿಳಿಸ್ತಾ ಇದ್ದೀನಿ ನಾನು. ಈಗ ಅವರಿಗೆ ಯಾವ ರೀತಿ ಮಾಡಿದ್ರೆ ಯಾವ ರೀತಿಯಾಗಿ ಅವ್ರಿಗೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಈಗ ಪ್ರತಿಷ್ಠಾಪನೆ ಮಾಡಿಬಿಟ್ಟಿರ್ತಾರೆ. ಪ್ರತಿಷ್ಠಾಪನೆ ಮಾಡಿ ಈಗ ಏನು ಮಾಡೋಕ್ಕಾಗಲ್ಲ ಅವ್ರಿಗೆ. ಆವಾಗ ನಾವೇನು ಮಾಡಬೇಕು, ಅದನ್ನು ಬೇರೆ ರೀತಿಯಲ್ಲಿ ನಾವು ಮಾಡಿ ದೇವಸ್ಥಾನದಲ್ಲಿ ದೇವರ ಜಾಗದಲ್ಲಿ ನಾಲ್ಕು ಮೂಲೆಗಳಿಗೂ ಕಟ್ಟಿ ಇದನ್ನು ಮಧ್ಯದಲ್ಲಿ ಒಂದು ಇದನ್ನು ಸ್ಥಾಪನೆ ಮಾಡೋದ್ರಿಂದ ನಮಗೆ ಜನ ಆಕರ್ಷಣೆ, ಧನ ಆಕರ್ಷಣೆ ಎಲ್ಲ ರೀತಿಯಲ್ಲೂ ನಮಗೆ ನಡೀತೈತೆ. ಈಗ ಜನಗಳೇ ಇಲ್ಲದೆ ದೇವಸ್ಥಾನದಲ್ಲಿ ಲಕ್ಷ್ಮೀನೇ ಇಲ್ಲದೆ ಇದ್ದರೆ ದೇವಸ್ಥಾನ ನಡೆಸೋದಕ್ಕೂ ಬೇಜಾರು, ಜನಗಳಿಗೂ ಬೇಜಾರು. ಒಂಥರ ದೇವಸ್ಥಾನದಲ್ಲಿ ಜನ ಇಲ್ಲ, ಏನೂ ಇಲ್ಲ, ಪೂಜೆ ಮಾಡೋರಿಗೆ ಏನೂ ಇಲ್ಲ ಅಂದಾಗ ಅಲ್ಲಿ ಪೂಜೆ ಮಾಡೋರ್ಗು ಕೂಡ ಬೇಜಾರಾಗಿ ಏನಕ್ಕಪ್ಪ ನಾವು ಈ ದೇವಸ್ಥಾನ ಮಾಡಿದ್ವಿ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಅಂಥವ್ರಿಗೆ ಈ ಚೊಂಬುನ, ಈ ದನದ ಚೊಂಬು, ಧನ ಆಕರ್ಷಣೆ ಮಾಡುವ ಚೊಂಬುಗಳಿವು. ಈ ಧನ ಆಕರ್ಷಣೆ ಚೊಂಬುಗಳನ್ನ ನಾವು ಪೀಠದ ಸುತ್ತೂರಿನಲ್ಲಿ ಇದನ್ನು ನಾವು ಸ್ಥಾಪನೆ ಮಾಡಿಟ್ಕೋಬೇಕು. ಇಟ್ಕೊಂಡು ಪೂಜೆ ಮಾಡಬೇಕು. ಇಡೋದ್ರಿಂದ ನಮಗೆ ಆ ದೇವತೆಗಳಲ್ಲಿ ಯಾವುದೇ ಕೆಟ್ಟ ದೋಷ ಇದ್ರೂ ಕೂಡ ದೂರವಾಗಿ ಅದರಿಂದ ನಮಗೆ ಒಳ್ಳೆಯ ಒಂದು ಪ್ರಾಪ್ತಿಯಾಗುತ್ತೆ. ಅದಕ್ಕಾಗಿ ಇದನ್ನೆಲ್ಲ ಇವಾಗ ಪ್ರತಿಷ್ಠಾಪನೆ ಮಾಡಿ ಮತ್ತೆ ಅದನ್ನು ಕಿತ್ತು ಕೇಳ್ದು ಕೆಲವರು ಕೇಳ್ತಾರೆ, ಮತ್ತೆ ನಾವು ಅದನ್ನು ದೇವ್ರನ್ನ ತೆಗೆದುಬಿಟ್ಟು ಮತ್ತೆ ಪ್ರ ಪ್ರತಿಷ್ಠಾಪನೆ ಮಾಡಬೇಕು, ಮಾಡ್ಬೋದಾ ಅಂತ ಕೇಳ್ತಾರೆ. ಮಾಡ್ಬೋದು, ಆದರೆ ನಿಮ್ಗೆ ಎಷ್ಟು ಖರ್ಚು, ಲಕ್ಷಾಂತರ ರೂಪಾಯಿಗಳು ಖರ್ಚಾಗುತ್ತೆ. ಲಕ್ಷಾಂತರ ರೂಪಾಯಿಗಳು ಖರ್ಚಾಗಿ ನಿಮಗೆ ಅದು ಎಷ್ಟು ಲಾಸ್ ಮಾಡ್ಕೊತೀರಾ. ಅದರಿಂದ ಮಾಡಿರೋದನ್ನು ನೀವು ತೆಗಿಯೋಕ್ಕೆ ಹೋಗಬಾರ್ದು. ಅದನ್ನೇ ನಾವು ಅದನ್ನು ಜೀವ ಕಳೆ ಕೊಟ್ಟು ನಾವು ಅದನ್ನು ಒಂದು ಶಕ್ತಿನ ತುಂಬ್ಕೋಬೇಕು. ಜೀವಗಳೇ ಬರೋದಕ್ಕೆ, ಆಕರ್ಷಣೆ ಬರೋದಕ್ಕೆ ಬೇರೆ ಬೇರೆ ಒಂದು ವಿಧಾನಗಳಿದ್ದಾವೆ. ಅದನ್ನೆಲ್ಲ ತಿಳ್ಕೊಂಡು ನಾವು ಮಾಡ್ಕೊಳ್ಳೋದಾದರೆ ನಮಗೆ ಯಾವುದೂ ಬೇಡ. ನಾವು ಮಾಡೋದ್ರ ಕಾರ್ಯಗಳಲ್ಲಿ ಶುದ್ಧಿ ಇರಬೇಕು. ಯಾವುದೇ ಪೂಜೆ ಪುನಸ್ಕಾರಗಳಲ್ಲಿ ಶುದ್ಧಿ ಪೂಜೆ ಬೇಕು. ದೇವಸ್ಥಾನಗಳಲ್ಲಿ ನೀವು ಬೇಕಾದರೆ ಅಲ್ಲಿ ನೀವು ಬಲಿ ಕೊಡೋ ದೇವರೇ ಆಗಿರಲಿ, ಆದರೆ ಅಶುದ್ಧಿ ಆಗೋಗ್ಬಿಡ್ತು ಅಂದರೆ ಆ ದೇವಿನೇ ಒಂಥರ ಎಮ್ಮಾರಿ ಆಗೋಗ್ಬಿಡ್ತಾಳೆ. ಅದು ನೀವು ಬಲಿ ಕೊಡೋದನ್ನು ಕೊಡಬೇಕು ಹೊರಂಚಿನಲ್ಲಿ, ಆದರೆ ಅದನ್ನು ಏಕೋಬಾಕಿಯಾಗಿ ಮಾಡ್ಕೋಬಾರ್ದು. ಅಲ್ಲಿ ಅವರು ಯಾವತ್ತಿದ್ರೂ ಅವರು ಮಹಾಲಕ್ಷ್ಮಿಗಳೇ. ಆ ಲಕ್ಷ್ಮಿಗಳನ್ನ ನೀವು ಮಾರಿಗಳಾಗಿ ಮಾಡಿಬಿಟ್ರು ಅಂದರೆ ಅವರು ಬಂದು ಆವೇಶ ಬಂದು ಆವೇಶದಲ್ಲಿ ಬರೀ ನನ್ ಕೋ ತಿನ್ನೋದು ಮಾಡೋದು ಇದರಲ್ಲೇ ಇರ್ತಾರೆ. ಅದರಿಂದ ನೀವು ಬಲಿನ ಕೊಡಬೇಕು, ಯಾವುದೋ ಒಂದು ರೀತಿಯಲ್ಲಿ, ಯಾವುದೋ ವೇಳೆಯಲ್ಲಿ, ಯಾವ ಜಾಗದಲ್ಲಿ ಇಟ್ಕೋಬೇಕು. ಆದರೆ ಶು ದೇವಸ್ಥಾನನ ಅಪವಿತ್ರ ಮಾಡ್ಕೋಬಾರ್ದು. ದೇವಸ್ಥಾನ ದೇವರು ಅಂದ್ರೇ ಶುದ್ಧಿ, ಶುದ್ಧಿ ಅಂದ್ರೇ ದೇವಸ್ಥಾನ. ಆದರೆ ಶುದ್ಧಿ ಅಶುದ್ಧಿ ಆದರೆ ದೇವಸ್ಥಾನದಲ್ಲಿ ದೇವ್ರುಗಳು ಇರೋದಿಲ್ಲ, ಕೆಟ್ಟ ದೇವ್ರುಗಳು ನುಗ್ಗುತ್ತಾರೆ. ಆ ಕೆಟ್ಟ ದೇವ್ರುಗಳು ಬಂದಾಗ ನಾವು ಅದನ್ನು ಏನು ಮಾಡಿದ್ರು ಕಳ್ಸೋಕೆ ಭಾಳ ಕಷ್ಟಪಡಬೇಕಾಗತ್ತೆ. ಆದ್ದರಿಂದ ನೀವು ಯಾವತ್ತೂ ದೇವಸ್ಥಾನಗಳಲ್ಲಿ ಸ್ವಚ್ಛವಾಗಿಟ್ಕೊಳ್ಳಿ, ಶುಚಿಯಾಗಿರ್ರಿ. ದೇವಸ್ಥಾನಗಳಲ್ಲಿ ಯಾವ ರೀತಿಯಾಗಿ ಆ ಜಾಗನ ಕ್ಲೀನ್ ಮಾಡಬೇಕು ಅನ್ನೋದಕ್ಕಾಗಿ ಅದಕ್ಕೂ ಒಂದು ವಿಡಿಯೋ ಹಾಕ್ತೀನಿ. ಅಲ್ಲಿ ಸ್ವಚ್ಛ ಮಾಡಬೇಕು ಅಂದರೆ ಅದನ್ನು ಒಂದು ವಿಡಿಯೋ ನಿಮ್ಗೆ ತೋರಿಸ್ಕೊಡ್ತೀನಿ. ಅಲ್ಲಿ ಯಾವ ರೀತಿಯಾಗಿ ಯಾರೇ ಏನೇ ಮಾಡಿದ್ರು, ಅಲ್ಲಿ ಏನೇ ಕಲ್ಮಶಗಳು ಹಾಕಿದ್ರು ಕೂಡ ಅದೆಲ್ಲ ಯಾವ ರೀತಿ ಬಡ್ದು ಓಡಿಸ್ಬೇಕು ಅನ್ನೋದಕ್ಕೆ ನಾನು ಇನ್ನೊಂದು ವಿಡಿಯೋನಲ್ಲಿ ನಿಮಗೆ ತಿಳಿಸ್ತೀನಿ. ಅದನ್ನೆಲ್ಲ ಸ್ವಚ್ಛವಾಗಿ ಇಟ್ಕೊಂಡ್ರೆ ದೇವಸ್ಥಾನವಾಗಲಿ ಮನೆ ಆಗಲಿ ನಾವು ಸ್ವಚ್ಛವಾಗಿದ್ದರೆ ಎಲ್ಲ ರೀತಿಯಲ್ಲೂ ನಮ್ಗೆ ಅನುಕೂಲ ಆಗುತ್ತೆ. ನಾವು ಅದು ಏಕೋ ಬಾಕಿ ಎಲ್ಲ ಮಿ ಒಂದೇ ಮಾಡಿಬಿಟ್ವಿ ಅಂದರೆ ಅದು ನಮಗೆ ಅದು ಸ್ವಚ್ಛವಾಗಲ್ಲ. ಆದರೆ ದೇವಿ ಇದ್ದಾಗ ನಾವು ಎಷ್ಟು ಸ್ವಚ್ಛವಾಗಿರಬೇಕು. ಅವಳು ಯಾವ ದೇವಿನೇ ಆಗಿರಲಿ, ಅವಳು ಮಹಾಲಕ್ಷ್ಮಿನೇ. ಆ ಮಹಾಲಕ್ಷ್ಮಿ ಇರೋ ಜಾಗದಲ್ಲಿ ನಾವು ಸ್ವಚ್ಛವಾಗಿದ್ದರೆ ನಮಗೆ ಆ ದೇವಿ ಕೈ ಹಿಡಿದು ನಮ್ಮನ್ನು ಕಾಪಾಡ್ತಾಳೆ. ಆ ರೀತಿಯಾದಂಥ ಐದು ಲಕ್ಷ್ಮೀ ಚೊಂಬುಗಳನ್ನ ನಿಮ್ಮ ಜಾಗದಲ್ಲಿಟ್ಟು ಪೂಜೆ ಮಾಡಿ, ಇದಕ್ಕೆ ಆಗುವಂಥ ಮಂತ್ರ ಇದೆ, ಅದನ್ನು ಹೇಳ್ಕೊಂಡು ನೀವು ಮಾಡೋದ್ರಿಂದ ನಿಮಗೆ ಜನ ಆಕರ್ಷಣೆ, ಧನ ಆಕರ್ಷಣೆ ಎಲ್ಲ ಆಗುತ್ತೆ. ಮತ್ತು ಇನ್ನೂ ಮುಂದೆ ಚೆನ್ನಾಗಿ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ. ಅದಕ್ಕಾಗಿ ದೇವಸ್ಥಾನ ಅಭಿವೃದ್ಧಿ ಆಗಲಿ ಅನ್ನೋದಕ್ಕಾಗಿ ನಾನು ಆಲೋಚನೆ ಮಾಡಿ ಇದನ್ನು ಒಂದು ನಿಮಗೆ ಇದಕ್ಕೆ ದೇವರಿಗೆ ಪ್ರತಿಷ್ಠಾಪನೆ ಮೂಲೆ ಮೂಲಿಕೆಗಳು ಏನೇನು ಹಾಕ್ತಾರೋ ಎಲ್ಲ ಮೂಲಿಕೆಗಳು ಹಾಕಿದ್ದೀನಿ. ಮತ್ತು ನಾ ಎಲ್ಲ ಮೂಲಿಕೆಗಳು ಹಾಕಿ ನೂರ ಎಂಟು ಮೂಲಿಕೆಗಳು ಹಾಕಿದ್ದೀನಿ. ಮತ್ತು ಇದಕ್ಕೆ ಸಾಲಿಗ್ರಾಮ ಹಾಕಿದ್ದೀನಿ, ನವಪಾಷಾಣ ಹಾಕಿದ್ದೀನಿ. ಎಲ್ಲ ರೀತಿಯಲ್ಲೂ ಹಾಕಿ ಮೂಲಿಕೆಗಳನ್ನೆಲ್ಲ ಹಾಕಿ ಚಕ್ರಗಳು ಹಾಕಿ ಇದನ್ನು ಸ್ಥಾಪನೆ ಮಾಡಿ ನಾನು ಸಿದ್ಧಿ ಮಾಡಿದ್ದೀನಿ. ಇದನ್ನು ಸಿದ್ಧಿ ಮಾಡಿ ನೀವು ಆ ಜಾಗದಲ್ಲಿಟ್ಟಾಗ ಅದರ ಕೆಲಸ ಅದು ಮಾಡುತ್ತೆ. ನಿಮಗೆ ಏನು ಬೇಕೋ ಅದನ್ನು ನಡೀತೈತೆ, ಜನಗಳಿಗೂ ಒಳ್ಳೆಯದು ಮಾಡುತ್ತೆ, ಜನ ಆಕರ್ಷಣೆ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ, ಎಲ್ಲ ರೀತಿಯಲ್ಲೂ ಆಕರ್ಷಣೆ ಆಗುತ್ತೆ ಪ್ರಿಯ ವೀಕ್ಷಕರೇ. ಅಂಥದ್ದೊಂದು ನಿಮಗೆ ಇದನ್ನು ಒಬ್ಬರಿಗೆ ಸಿದ್ಧಿ ಮಾಡಿದೆ. ಅದಕ್ಕಾಗಿ ಸಿದ್ಧಿ ಮಾಡದೆ ಏನೇ ಮಾಡಿದ್ರೂ ಅದನ್ನು ನಿಮಗೆ ತೋರಿಸಿ ಅದ್ರ ಪರಿಚಯ ಹೇಳ್ಬಿಟ್ಟೆ ನಾನು ಮುಂದಕ್ಕೆ ಬೇರೆಯವ್ರು ಕೊಡೋದು ನಾನು.
ಅದರಿಂದ ಇದನ್ನು ನಿಮಗೆ ಒಂದು ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ಇವತ್ತು ನಿಮಗೆ ತಿಳಿಸಿ ಇದನ್ನು ತಿಳಿಸಿ ಇದನ್ನು ಕಳಿಸ್ತಾ ಇದ್ದೀನಿ. ಅದರಿಂದ ನಿಮಗೂ ಈ ಥರ ಇದೆ, ನೀವು ಮಾಡ್ಕೊಳ್ಳಿ, ನಿಮ್ಮ ಕೀಳಕ್ಕೆ ಹೋಗಬೇಡಿ. ಮತ್ತು ಅದನ್ನು ಕಿತ್ತು ನೀವು ಮಾಡೋಕ್ಕೆ ಹೋದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಮಾಡಬೇಕು ಇರೋರು ಮಾಡ್ಬೋದು, ಇಲ್ದಿರೋರು ಏನು ಮಾಡ್ತೀರಾ? ಈಗ ಎಷ್ಟೋ ಜನ ಕೇಳ್ತಿದ್ದೀರಾ, ಅಮ್ಮ ಮತ್ತು ನಮ್ಮ ದೇವಸ್ಥಾನದಲ್ಲಿ ಪೀಠ ಸ್ಥಾಪನೆಯಲ್ಲಿ ಏನೂ ಹಾಕಿಲ್ಲ, ಸುಮ್ಮನೆ ಒಂದು ಚಕ್ರ ಬರೆದು ಹಾಕಿದ್ರು, ಇನ್ನೇನು ಹಾಕಿಲ್ಲ, ಎಡಮುರಿ ಬಲಮುರಿ ಮತ್ತು ಬಿಳಿ ಸಾಸಿವೆ ಕರಿ ರಕ್ತಭೂತಾಳೆ ಮಾತ್ರ ಹಾಕಿದ್ರು, ಇನ್ನೇನು ಹಾಕಿಲ್ಲ ಅಲ್ಲಿ ಅಂತಂತಾರೆ. ಇವಾಗ ಇವೆಲ್ಲ ನೋಡ್ಬಿಟ್ಟು ಅವರು ಕೂಡ ಜನಗಳು ಯಾವ್ಯಾವ ಮೂಲಿಕೆಗಳು ಹಾಕಿದ್ರೆ ಹೆಂಗೆ ಹೆಂಗೆ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅನ್ನೋದು ತಿಳ್ಕೊಂಡು ಈಗ ಅದನ್ನು ತೆಗೆದ್ಬಿಡೋಣಪ್ಪ, ತೆಗೆದ್ಬಿಟ್ಟು ನಾವು ಸ್ಟ್ರಾಂಗಾಗಿ ಮಾಡಬೇಕು ಅಂತ ಆಲೋಚನೆ ಮಾಡ್ತೀರಾ. ಇರೋರು ಮಾಡ್ಕೊಳ್ಳಿ, ಇಲ್ದಿರೋರು ಸಾಲ ಸೂಲ ಮಾಡಿಬಿಟ್ಟು ಮಾಡೋಕ್ಕೆ ಹೋಗಬೇಡಿ. ಇರೋದ್ರಲ್ಲೇ ದೇವ್ರನ್ನ ನಂಬಿ ನೆಂಬ್ಕೊಂಡು ಮಾಡಿ. ಕಿತ್ತು ಮತ್ತು ಸಾಲ ಮಾಡಿ ಅಲ್ಲಿ ಲಕ್ಷಾಂತರ ರೂಪಾಯಿ ಸಾಲಗಳು ಮಾಡಿಕೊಂಡು ಮತ್ತು ಅದಕ್ಕೆ ಬಡ್ಡಿಗಳು ಕಟ್ಟುವಾಗ ಸೂಲ್ಕೇರಿಸ್ದಂಗೆ ಆಗುವಂಥ ಶ ಇದು ಸಂಕಟ ಬಂದ್ಬಿಡುತ್ತೆ. ಅದರಿಂದ ನೀವು ಸಾಲ ಮಾಡಿಕೊಂಡು ಮಾಡೋಕ್ಕೆ ಹೋಗಬೇಡಿ, ಇರೋದನ್ನೇ ಅಭಿವೃದ್ಧಿ ಮಾಡ್ಬೋದು. ಅಂಥವ್ರಿಗೆ ಇದನ್ನು ನಾನು ತಿಳಿಸ್ತಿದ್ದೀನಿ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಬದಲು ಸ ಒಂದು ಕಿಂಚಿತ್ರದಲ್ಲೇ ಈ ಕೆಲಸ ಮಾಡಿಕೊಂಡು ನೀವು ಅಭಿವೃದ್ಧಿ ಆಗ್ಬೋದು. ಎಲ್ಲ ಥರದ ಮೂಲಿಕೆಗಳು, ಆಕರ್ಷಣೆ ಮೂಲಿಕೆಗಳು ಹಾಕಿದ್ದೀನಿ, ಎಲ್ಲ ಥರದ ವನಮೂಲಿಕೆಗಳು ಹಾಕಿದ್ದೀನಿ, ಐದು ಥರದ ವಿಷ್ಣು ಕಾಂತಿಗಳು ಹಾಕಿದ್ದೀನಿ, ಐ ಏಳು ಥರದ ವಿಷ್ಣು ಕಾಂತಿಗಳು ಹಾಕಿದ್ದೀನಿ. ಎರಡು ಐದು ಥರ ಗೊತ್ತಿತ್ತು, ಮತ್ತೆರಡು ರೀತಿ ನನಗೆ ತಿಳಿತು, ಮತ್ತು ಐದು ತೀರ ಏಳು ರೀತಿ ವಿಷ್ಣು ಕಾಂತಿಗಳು ಹಾಕಿ ಇದನ್ನು ಸಿದ್ಧಿ ಮಾಡಿದ್ದೀನಿ. ಇದನ್ನು ನಿಮಗೆ ತೋರ್ಸೋದಕ್ಕೋಸ್ಕರ ಇಂಥದ್ದು ದೇವಸ್ಥಾನ ಮತ್ತೆ ಕಿತ್ತು ಪುನರ್ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಅಂದವ್ರಿಗೆ ಬೇಡ ಅನ್ನೋದಕ್ಕಾಗಿ ಯಾಕೆ ಅಷ್ಟೊಂದು ಖರ್ಚು ಮಾಡ್ಕೊತೀರಾ, ಈ ರೀತಿಯಾಗೆಲ್ಲ ಉಪಾಯ ಮಾಡ್ಕೊಳ್ಳಿ, ಆ ದೇವಿನ ಬೆಳೆಸ್ಕೊಳ್ಳಿ ಅನ್ನೋದಕ್ಕಾಗಿ ನಿಮಗೆ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ಇದನ್ನು ನಿಮಗೆ ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೊಂದೊಂದಾಗಿ ನನಗೆ ಏನೇನು ತಿಳಿತೈತೋ ಅದೆಲ್ಲ ನಿಮಗೆ ಒಂದೊಂದು ಅರ್ಥವಾಗಿ ತಿಳಿಸ್ಕೊಡ್ತೀನಿ. ತುಂಬ ಖರ್ಚು ಮಾಡಿಕೊಂಡು ಲಾಸ್ ಮಾಡಿಕೊಂಡು ಸಾಲ ಸೂಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದನ್ನೇ ಯಾವ ರೀತಿಯಾಗಿ ಚಿಕ್ಕವಾಗಿ ಚೊಕ್ಕಟವಾಗಿ ಮಾಡಿಕೊಂಡು ಅಭಿವೃದ್ಧಿ ಹೊಂದಿ ಅನ್ನೋದಕ್ಕಾಗಿ ನಾನು ತಿಳಿಸ್ತಿದ್ದೀನಿ. ಈಗ ಎಷ್ಟು ಜನ ಕೇಳಿದ್ರೋ ಅಂಥವ್ರಿಗೆಲ್ಲ ಇದು ಅರ್ಥ ಆಗಿತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋರಿಗೆ ಅದನ್ನು ಬೇಡ, ಲಕ್ಷಾಂತರ ರೂಪಾಯಿ ಆಗುತ್ತೆ ಮಾಡಬೇಕು ಅಂದವರು ದುಡ್ಡಿರೋರು ಮಾಡಿ, ಸಾಲ ಸೂಲ ಮಾಡೋರು ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ಲಕ್ಷ ಸುಮ್ಮನೆ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಅದೊಂದು ಹಿಂಸೆ ಆಗೋಗ್ಬಿಡುತ್ತೆ. ನಿಮ್ಮಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ನೀವು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದು ಒಂದು ಆ ರೀತಿಯಾದಂಥ ಜನ ಆಕರ್ಷಣೆ ಧನ ಆಕರ್ಷಣೆ ಮಾಡುವಂಥ ಒಂದು ಲಕ್ಷ್ಮೀ ಚೊಂಬುಗಳಿವು. ನಿಮಗಾಗಿ ಇವೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಒಂದೊಂದಾಗಿ ಈ ಬಡತನ ಎಲ್ಲ ದೂರ ಆಗಲಿ, ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡಿ ಅವರಿಗೆ ತಿಳಿಸ್ಕೊಡೋಣ ಅನ್ನೋದು ಅನ್ನೋ ನನ್ನ ಬೈಕೆ, ನಾನು ಅದು ಮಾಡ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.